ಸ್ನೇಹಿತರೆ, ಈಗ ವಿಶೇಷವಾಗಿ ಧನುರ್ಮಾಸದಲ್ಲಿ ಹಾಕುವಂಥ ಧನುರ್ಮಾಸ ಮಂಡಲ ರಂಗೋಲಿಯನ್ನು ಹೇಳ್ಕೊಡ್ತೀನಂತ. ಇದನ್ನು ಲಕ್ಷ್ಮೀ ಸಹಿತ ವಿಷ್ಣು ಗದ್ದಿಗೆ ಅಂತಲೇ ಹೇಳ್ತೇವೆ. ಧನ ಧಾನ್ಯ ಸಮೃದ್ಧಿಗಾಗಿ ಈ ಧನುರ್ಮಾಸದಲ್ಲಿ ನಿತ್ಯ ಇದೊಂದು ವ್ರತ, ರಂಗೋಲಿ ವ್ರತ ಅಂಥೇಳಿ ಈ ಒಂದು ರಂಗೋಲಿಯನ್ನು ಹಾಕಿ ಶ್ಲೋಕವನ್ನು ಹೇಳೋದ್ರಿಂದ ಲಕ್ಷ್ಮೀ ಸಹಿತ ವಿಷ್ಣುವಿನ ವಾಸ ಮನೆಯಲ್ಲಿರೋ ಇದ್ದು ಧನ ಧಾನ್ಯ ಸಮೃದ್ಧಿ ಆಗ್ತದಂತ. ಅದಕ್ಕಾಗಿ ಈ ವಿಶೇಷವಾಗಿ ಧನುರ್ಮಾಸದಲ್ಲಿ ಈ ರಂಗೋಲಿಯನ್ನು ಹಾಕಬೇಕು. ಹೆಣ್ಣು ಮಕ್ಕಳು ಮುಟ್ಟಾದಾಗ 3 ಅಥವಾ 4 ದಿವಸ ಬಿಟ್ಟು 5ನೇ ದಿವಸದಿಂದ ಮತ್ತೆ ಶುರು ಮಾಡಬೇಕು. ಅಕಸ್ಮಾತ್ ಮಧ್ಯದಲ್ಲಿ ಎಲ್ಲಾದರೂ ಊರಿಗೆ ಹೋಗೋದು ಬಂದರೆ ಅಲ್ಲಿ ನಿಮಗೆ ಅನುಕೂಲ ಇದ್ದರೆ ಅಲ್ಲಿ ಕೂಡ ಹಾಕ್ಬೋದು. ಈ ರೀತಿಯಾಗಿ ಧನುರ್ಮಾಸದಲ್ಲಿ ಒಂದು ತಿಂಗಳ ಪರ್ಯಂತ ಈ ರಂಗೋಲಿಯನ್ನು ಹಾಕಿ 3 ಪ್ರದಕ್ಷಿಣೆ ನಮಸ್ಕಾರ ಹಾಕಬೇಕು. ಬರ್ರಿ, ಹೆಂಗೆ ಹಾಕೋದಂತ ತೋರಿಸ್ತೀನಿ. ಈ ರಂಗೋಲಿಯನ್ನು ಹಾಕಿ ದೇವರಿಗೆ ಮಧ್ಯದಲ್ಲಿ ಒಂದು ಕೃಷ್ಣಮೂರ್ತಿಯನ್ನು ಇಟ್ಟು ಗೆಜ್ಜೆ ವಸ್ತ್ರ ಇರಿಸಿ ಪೂಜೆಯನ್ನು ಮಾಡಿ ಮುದ್ಗಾನ್ನ ನೈವೇದ್ಯ, ಮುದ್ಗಾನ್ನ ಹೆಂಗೆ ಮಾಡಬೇಕು ಅಂತ ನಾನು ಬಹುಶಃ ನಂದು ಒಂದು ವಿಡಿಯೋ ಅದ ಹಾಕೇನಿ, ಈಗಾಗಲೇ ಹೋದ ವರ್ಷ ಹಾಕೇನಿ. ಅದರಲ್ಲಿ ಮುದ್ಗಾನ್ನ ನೈವೇದ್ಯ ನಿತ್ಯ ಮಾಡೋದ್ರಿಂದ ಮನೆಯಲ್ಲಿರುವಂಥ ದಾರಿದ್ರ್ಯ ಎಲ್ಲವೂ ದೂರ ಆಗ್ತದೆ. ಈಗಾಗಲೇ ಬೇಕಾದಷ್ಟು ಮಂದಿ ಒಳ್ಳೇದಾಗ್ಯದ. ನೀವು ಕೂಡ ಈ ರಂಗೋಲಿಯನ್ನು ನಿತ್ಯ ಹಾಕಿ ಒಂದು ತಿಂಗಳ ಪರ್ಯಂತ ಈ ರಂಗೋಲಿಯನ್ನು ಹಾಕಬೇಕು. ಧನುರ್ಮಾಸದ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಈ ರಂಗೋಲಿಯನ್ನು ಹೆಂಗೆ ಹಾಕಬೇಕು, ಯಾವ ರೀತಿ ಹಾಕಿ ಈ ಪೂಜೆಯನ್ನು ಮಾಡಬೇಕು, ಏನು ಸಂಕಲ್ಪ ಮಾಡಬೇಕು, ಒಂದು ವಿಶೇಷವಾದ ಶ್ಲೋಕ ಅದ, ಆ ಶ್ಲೋಕವನ್ನು ನಿತ್ಯ ಪಾರಾಯಣ ಮಾಡಬೇಕು 3 ಸಾರಿ. ಇದನ್ನು ರಂಗೋಲಿಯನ್ನು ಏನೇನು ಹಾಕಬೇಕು ತೋರಿಸ್ಕೊಡ್ತೀನಿ ಬರ್ರಿ. ಈ ರಂಗೋಲಿ ಹಾಕೋದು ಬಹಳ ಸರಳ ಅದ. ಮೇಲೆ ಶ್ರೀ ಲಕ್ಷ್ಮೀ ನಾರಾಯಣ ಪ್ರಸೀದ ಹಾಕ್ಕೊಳ್ಬೇಕು. ನೀವು ಸಂಸ್ಕೃತದಲ್ಲಿ ಹಾಕ್ಬೋದು ಅಥವಾ ಕನ್ನಡದಲ್ಲಿ ಹಾಕ್ಬೋದು. ಲಕ್ಷ್ಮೀ ನಾರಾಯಣ ಪ್ರಸೀದ ಅಂತ ಹಾಕ್ಕೊಳ್ಬೇಕು. ನಂತರ ಈ ರೀತಿಯಾಗಿ ನೀಟಾಗಿ ಗೆರೆಗಳನ್ನು ಎಳ್ಕೊಳ್ಬೇಕು. ಮಧ್ಯದಲ್ಲಿ 2 ಉದ್ದವಾದ ಗೆರೆಗಳನ್ನು ಎಳ್ಕೊಳ್ಬೇಕು. ನಂತರ ಕೆಳಗೆ ಸ್ವಲ್ಪ ಸಣ್ಣ ಮಾಡ್ತಾ ಈ ರೀತಿ 4 ಗೆರೆಗಳನ್ನು ಎಳ್ಕೊಳ್ಬೇಕು. ಇದೇ ರೀತಿಯಾಗಿ ಈ ರೀತಿ 4 ಗೆರೆಗಳನ್ನು ಎಳ್ಕೊಂಡು ಮೇಲೇನೂ ಸಹ ಅದೇ ರೀತಿ 4 ಗೆರೆಗಳನ್ನು ಎಳ್ಕೊಳ್ಬೇಕು. ಈಗ ಮೇಲೇನೂ 4 ಗೆರೆಗಳನ್ನು ಎಳ್ಕೊಂಡ್ಮೇಲೆ ಇದು ಮೂಲ ರಂಗೋಲಿ. ಇದನ್ನು ನೀವು ಚೆಂದಾಗಿ ಸರಿಯಾಗಿ ನೋಡ್ಕೊಳ್ರಿ. ಎಲ್ಲ ನೀಟಾಗಿ ಮೂಲೆಗಳು ಬರಬೇಕು. ನಾನು ನಿಮಗೊಂದು ಡೆಮೋ ತೋರಿಸ್ಲಿಕತ್ತೀನಿ ಅಷ್ಟೇ. ಈಗ ಆ 2 ಗೆರೆ ಮಧ್ಯ ಸಣ್ಣ ಸಣ್ಣದಾಗಿ 2 ಗೆರೆಗಳನ್ನು ಈ ರೀತಿ ಹಾಕ್ಕೊಳ್ಬೇಕು. ಈಗ ಈ ಒಂದು ಕೊನೆಯ ಗೆರೆಯ ಮಧ್ಯೆ ಒಂದು ಮಧ್ಯದಲ್ಲಿ ಒಂದು ಬಿಂದುಗಳನ್ನ ಇಟ್ಕೊಳ್ಬೇಕು. ಇಟ್ಕೊಂಡು ಈಗ ಈ ಮಧ್ಯ ಗೆರೆಗಳನ್ನೇನು ಹಾಕ್ಕೊಂಡಿದ್ದಲ್ಲ ಅದರಿಂದ ಈ ಗೆರೆಗಳನ್ನು ಈ ರೀತಿ ಕೂಡಿಸ್ಕೊಳ್ಬೇಕು. 4 ಕಡೆನೂ ಈ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ಕೂಡಿಸ್ಕೊಂಡು ನಂತರ ಈ ಗೆರೆಗಳನ್ನು, ಪಕ್ಕದಲ್ಲಿರುವಂಥ ಗೆರೆಗಳನ್ನು ಈ ರೀತಿ ಕೂಡಿಸ್ಕೊಳ್ಬೇಕು. ಅಷ್ಟೂ ಕಡೆನೂ ಇದೇ ರೀತಿ ಮಾಡ್ಕೊಳ್ತಾ ಹೋಗಬೇಕು.
ಈ ರೀತಿ ಕೂಡಿಸ್ಕೊಳ್ಬೇಕು. ಕೆಳಗೂ ಸಹ ಅಷ್ಟೇ ಈ ರೀತಿ ಕೂಡಿಸ್ಕೊಂಡು ಆ ಕಡೆನೂ ಅದೇ ರೀತಿ. ಅದಾದಮೇಲೆ ಈ ರೀತಿ ಕಾಣಿಸ್ತದ. ಈಗ ಮಧ್ಯದಲ್ಲಿ ನಾವು ಒಂದು ಪದ್ಮವನ್ನು ಹಾಕ್ಕೊಂಡ್ಬಿಡ್ಬೇಕು. ಈ ರೀತಿ ಪದ್ಮವನ್ನು ಹಾಕಿ ಈಗ ಪೂರ್ಣ ಆದಮೇಲೆ ಈ ರೀತಿ ಅನ್ನಿಸ್ತದ. ಮೇಲೆ ಮತ್ತು ಒಂದು ಕೆಳಗೆ ಕಮಲವನ್ನು ಹಾಕ್ಕೊಳ್ಬೇಕು. ಇಲ್ಲಿ ಮೇಲೆ ಒಟ್ಟು 8 ದಳಗಳು ಬರಬೇಕು. ಈ ರೀತಿಯಾಗಿ 8, ಒಂದು ಕಡೆ 3 ದಳ ಬರಬೇಕು, ಇನ್ನೂ ಒಂದು ಕಡೆ 3 ದಳ, ಈ ಒಟ್ಟ 8 ದಳ ಬರಬೇಕು. ತೋರಿಸ್ತೀನಿ ಹೆಂಗಂತ. ಇಲ್ಲಿ 2 ಈ ರೀತಿ ಮಧ್ಯದಲ್ಲಿರೋದು ಒಂದು, ಅದರ ನಡುಮಧ್ಯೆ ಒಂದು ದಳ, ಒಟ್ಟು 8 ದಳಗಳು ಕಮಲವನ್ನು ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡಾದ್ಮೇಲೆ ಅದಕ್ಕೆ 6 ದಳಗಳನ್ನು ಸೇರಿಸ್ಕೊಳ್ಬೇಕು. ಒಟ್ಟು ಲಕ್ಷ್ಮೀ ಗುಡ್ಡ ಅಂತ ಹೇಳ್ತೀವಿ ಅದಕ್ಕೆ. ಅದಕ್ಕೆ ಸಂಪತ್ತನ್ನು ಕೊಡುವಂಥ ಲಕ್ಷ್ಮೀ ದಳಕ್ಕೆ ನಾವು ಒಂದನ್ನು ಬಿಟ್ಟು ಪಕ್ಕದಲ್ಲಿ 2 ಬಿಡಬೇಕು, ಮತ್ತು 4 ಮಾಡ್ಕೋಬೇಕು. ಈಗ ಇದನ್ನು 3 ಮಾಡಿಕೊಂಡು 2 ಮೇಲೆ ಕೊನೆಯದಾಗಿ 1, ಒಟ್ಟು ಮೊದಲೇಕ 6 ಸಾಲನ್ನು ಹಾಕ್ಕೊಳ್ಬೇಕು, ನಂತರ 4 ಸಾಲು ಹಾಕ್ಕೋಬೇಕು, 3 1 ಈ ರೀತಿ ಹಾಕ್ಕೊಂಡು ಈಗ ಅದಕ್ಕೆ ಭದ್ರತೋ ಮಂಡಲ ಅಂಥೇಳಿ ಇದು ಸಂಪತ್ತನ್ನು ಕೊಡುವಂಥ ಲಕ್ಷ್ಮೀ ಬೆಟ್ಟ. ಇಲ್ಲಿ ಧನಲಕ್ಷ್ಮಿ ಪ್ರಾಪ್ತಿಗಾಗಿ ಈ ರಂಗೋಲಿಯನ್ನು ಹಾಕ್ತಾರೆ. ಈ ರೀತಿಯಾಗಿ ಬೆಟ್ಟವನ್ನು ಅದಕ್ಕೆ ನಾವು ಹೂವಿನ ಬಳ್ಳಿ ಥರ ಅದಕ್ಕೆ ಈ ರೀತಿ ಪೂರ್ಣ ಮುಗಿಸ್ಕೋಬೇಕು. ಇದು ಒಂದು ಮಂಡಲ ಅಂತ ಹೇಳ್ತೇವೆ. ಇದು ಹೂವಿನ ದಳಗಳ ಗತೆ ಬರಬೇಕು. ಈ ರೀತಿಯಾಗಿ ಹಾಕ್ಕೊಂಡಾದ್ಮೇಲೆ ಈಗ ಮಧ್ಯದಲ್ಲೂ ಕೂಡ ಅಷ್ಟದಳ ಕಮಲವನ್ನು ಹಾಕ್ಕೊಂಡ್ಬಿಡಬೇಕು. ಮೇಲೆ ಯಾವ ರೀತಿ ಹಾಕ್ಕೊಂಡಿದ್ವೋ ಅದೇ ರೀತಿಯಾಗಿ ಇಲ್ಲೂ ಕೂಡ ಕೆಳಗೂ ಕೂಡ ಅಷ್ಟದಳ ಕಮಲವನ್ನು ಹಾಕ್ಕೊಳ್ಬೇಕು. ಅದೇ ಥರ ಬರಬೇಕು. 6 ದಳ ಬರಬೇಕು, ಮಧ್ಯದಲ್ಲಿ ಒಂದು, ಅದರ ಮಧ್ಯದಲ್ಲಿ ಒಂದು, ಒಟ್ಟು 8 ದಳ ಕಮಲ, ಅಷ್ಟದಳ ಕಮಲ. ಈಗ ಶಂಖಚಕ್ರವನ್ನು ಹಾಕ್ಕೊಳ್ಬೇಕು. ಈ ರೀತಿ ಶಂಖಚಕ್ರ ಎಲ್ಲ ಹಾಕೊಂಡ್ಮೇಲೆ ಈ ರೀತಿ ಇರ್ತದೆ ನೋಡ್ರಿ. ಆಕಳು, ಆಕಳ ಕರು, ತುಳಸಿ ಕಟ್ಟಿ ಹಾಕ್ಕೊಳ್ಬೇಕು, ಶಂಖ, ಚಕ್ರ, ಸೂರ್ಯ, ಚಂದ್ರ, ಸ್ವಸ್ತಿಕ, ಈ ರೀತಿಯಾಗಿ ಎಲ್ಲ ರಂಗೋಲಿಯನ್ನು ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ಅದಕ್ಕೆ ಸುತ್ತಲೂ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕು. ಈ ರೀತಿ ಮಂಡಲವನ್ನು ಹಾಕ್ಕೊಂಡು ಮೊದಲು ಒಳಗಿನ ರಂಗೋಲಿ ಎಲ್ಲ ಹಾಕ್ಕೊಂಡು ಬಿಡಬೇಕು. ಅದಾದಮೇಲೆ ಸುತ್ತಲೂ ಮಂಡಲವನ್ನು ಹಾಕ್ಕೊಳ್ಬೇಕು. 4 ಕಡೆಗೂ ಕಮಲವನ್ನು ಹಾಕ್ಕೊಳ್ಬೇಕು. ಒಟ್ಟು 8 ಸ್ವಸ್ತಿಕ ಬರಬೇಕು ನೋಡ್ರಿ.
ಪಕ್ಕದಲ್ಲಿ 2, ಈ ಕಡೆ 2, 4, ಕೆಳಗೆ 4, ಮತ್ತು ಆ ರಂಗೋಲಿ ಮಧ್ಯದಲ್ಲಿ 2, ಒಟ್ಟು 8 ಸ್ವಸ್ತಿಕ ಬರಬೇಕು. ಶ್ರೀಕಾರ ಹಾಕ್ಕೊಳ್ಬೇಕು. ಎರಡು ಭಾಗದಲ್ಲಿ ಶ್ರೀಹಿ ಬರಿಬೇಕು. ನಂತರ ಒಂದ್ಸಲ ಕೆಳಗೆ ಕಮಲಾದಲ್ಲ ಅಲ್ಲಿ ಭೂ ಅಂತ ಬರಿಬೇಕು. ಸೂರ್ಯಚಂದ್ರರಿರಬೇಕು, ಈ ರೀತಿ ಸ್ವಸ್ತಿಕ ಇರಬೇಕು, ಜೊತೆಗೆ ಶಂಖ ಚಕ್ರ ಇರಬೇಕು. ಇದು ವೈಕುಂಠಧಾಮ ರಂಗೋಲಿ ಅಂತ ಹೇಳ್ತೀವಿ. ಇಲ್ಲಿ ಲಕ್ಷ್ಮೀ ಮತ್ತೆ ನಾರಾಯಣ ದೇವರ ವಾಸ ಇರ್ತದ. ಈ ರಂಗವಲ್ಲಿಯನ್ನು ಹಾಕಬೇಕು. ಈ ರಂಗವಲ್ಲಿಯನ್ನು ನಿತ್ಯ ಮನೆಯಲ್ಲಿ ಹಾಕಿ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲವನ್ನ ಇರಿಸ್ಬೇಕು. ನಿಮಗೆ ಮನೆಯಲ್ಲಿ ಕೃಷ್ಣದೇವರಿದ್ದರೆ ಸಾಧ್ಯ ಆದರೆ, ಲಕ್ಷ್ಮೀ ಸಹಿತ ನಾರಾಯಣ ದೇವರಿದ್ದರೆ ಮಧ್ಯದಲ್ಲಿ ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರ 20+2 ಗೆಜ್ಜೆ ವಸ್ತ್ರವನ್ನು ಏರಿಸಿ ಪೂಜೆ ಮಾಡಬೇಕು. ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ಇಲ್ಲ, ಬರೀ ಕೃಷ್ಣನ ಮೂರ್ತಿ ಅದ ಅಂದ್ರೆ ಅದನ್ನೂ ಸಹ ಒಂದು ಬಟ್ಲಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ಇನ್ನು ನಿಮಗೆ ನಿತ್ಯವಾಗಿ ನಮಗೆ ಮುದ್ಗ ಅನ್ನ ಅಂದರೆ ಹುಗ್ಗಿ ಗೊಜ್ಜು ನೈವೇದ್ಯ ಮಾಡಲಿಕ್ಕೆ ಆಗೋದಿಲ್ಲ ಅಂತಂದರೆ ಕೇವಲ ನೀವು ಹಾಲು, ಸಕ್ಕರೆ, ಹಣ್ಣು ಏನು ನೈವೇದ್ಯ ಇರ್ತದೋ ಅದನ್ನು ಮಾಡಬೇಕು. ಒಂದು ಸ್ತೋತ್ರ ಇರ್ತದೆ, ಅದನ್ನು ಮಾತ್ರ ನಿತ್ಯ 3 ಸಾರಿ ಹೇಳಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಈ ರಂಗೋಲಿಯನ್ನು ಹಾಕಿ ನೀವು 3 ಸಾರಿ ಸ್ತೋತ್ರವನ್ನು ಹೇಳಿ 3 ಪ್ರದಕ್ಷಿಣ ನಮಸ್ಕಾರ ಹಾಕಿದರೆ ವೈಕುಂಠ ಲೋಕ ಪ್ರಾಪ್ತಿ ಆಗ್ತದಂತ. ನಿಮ್ಮ ಮನೆಯಲ್ಲಿಯೇ ಸಾಕ್ಷಾತ್ ಲಕ್ಷ್ಮೀ ಸಹಿತ ನಾರಾಯಣ ದೇವರು ವಾಸವಾಗಿರ್ತಾರೆ ಅಂಥೇಳಿ. ಅದಕ್ಕಾಗಿ ಈ ಧನುರ್ಮಾಸದಲ್ಲಿ ಧನುರ್ಮಂಡಲ ಲಕ್ಷ್ಮೀ ಸಹಿತ ನಾರಾಯಣ ಗದ್ದುಗೆ ಅಂಥೇಳಿ ಈ ರಂಗವಲ್ಲಿಯನ್ನು ಹಾಕೋದ್ರಿಂದ ಮನೆಯಲ್ಲಿ ಸಂಪತ್ತು ಪ್ರಾಪ್ತಿ ಆಗ್ತದೆ. ವಿಶೇಷ ಸ್ತೋತ್ರ ಅದ, ಹೇಳ್ತೇನೆ ನೋಡ್ರಿ. ಮಹಾಲಕ್ಷ್ಮಿಯ 12 ನಾಮಗಳನ್ನು ನಿತ್ಯ ಹೇಳೋದ್ರಿಂದ ಮನೆಯಲ್ಲಿ ಸಂಪತ್ತು ಪ್ರಾಪ್ತಿ ಆಗ್ತದೆ. ಅದಕ್ಕಾಗಿ ಈ 12 ನಾಮಗಳನ್ನು ಹೇಳುವಂಥ ಶ್ಲೋಕ ಹೇಳ್ಕೊಡ್ತೀನಿ. ಶ್ರೀ ಮಹಾಲಕ್ಷ್ಮೀ ದ್ವಾದಶನಾಮ ಸ್ತೋತ್ರಂ ವಿಡಿಯೋದೊಳಗೆ ಬರ್ತದೆ ನೋಡ್ರಿ. ಶ್ರೀದೇವಿ ಪ್ರಥಮಂ ನಾಮ, ದ್ವಿತೀಯಂ ಅಮೃತೋದ್ಭವ, ತೃತೀಯಂ ಕಮಲಾ ಪ್ರೋಕ್ತ, ಚತುರ್ಥಂ ಚಂದ್ರಲೋಚನ, ಪಂಚಮಂ ವಿಷ್ಣುಪತ್ನಿ ಚ, ಷಷ್ಠಂ ಶ್ರೀವೈಷ್ಣವೀ ತಥಾ, ಸಪ್ತಮಂ ತು ವರಾರೋಹ, ಅಷ್ಟಮಂ ಹರಿವಲ್ಲಭ, ನವಮಂ ಶಾಂಗ್ರಾಣಿ ಪ್ರೋಕ್ತ, ದಶಮಂ ದೇವದೇವಿಕಾ, ಏಕಾದಶಂ ಮಹಾಲಕ್ಷ್ಮೀ, ದ್ವಾದಶಂ ಲೋಕಸುಂದರಿ, ಶ್ರೀಃ ಪದ್ಮಾ ಕಮಲಾ ಮುಕುಂದ ಮಹಿಷಿ ಲಕ್ಷ್ಮೀ ಸ್ತ್ರೀಲೋಕೇಶ್ವರಿ, ಮಾ ಕ್ಷೀರಾಬ್ಧಿಸುತಾ ವೀರಂಚ ಜನನಿ ವಿದ್ಯಾ ಸರೋಜಾನನ, ಸರ್ವಾಭೀಷ್ಟಫಲಪ್ರದೇತಿ ಸತತಂ ನಾಮಾನಿ ಏ ದ್ವಾದಶ, ಪ್ರಾತಃ ಶುದ್ಧತರಾ ಪಠಂತಿ ಸತತಂ ಸರ್ವಾನ್ ಲಭಂತೆ ಶುಭಾಂ. ಇತಿ ಶ್ರೀಲಕ್ಷ್ಮೀ ದ್ವಾದಶನಾಮ ಸ್ತೋತ್ರ ಸಂಪೂರ್ಣಂ.
ಇದನ್ನು ನಿತ್ಯ 3 ಸಾರಿ ಈ ಧನುರ್ಮಾಸದಲ್ಲಿ ವಿಶೇಷವಾಗಿ ಇವತ್ತು ಧನುರ್ಮಾಸ ಮಂಡಲ ರಂಗೋಲಿಯನ್ನು ಹೇಳ್ಕೊಟ್ಟೇನಿ. ಈ ಧನುರ್ಮಾಸದ ಮಹಾತ್ಮೆ ನಿತ್ಯ ಒಂದೊಂದು ಅಧ್ಯಾಯವನ್ನು ಹೇಳ್ತಾ ಹೋಗ್ತೀನಿ. ಧನುರ್ಮಾಸದಲ್ಲಿ ಏನೇನು ದಾನಗಳನ್ನು ಮಾಡಬೇಕು, ಯಾವ ಯಾವ ದಾನಕ್ಕೆ ಏನೇನು ಫಲಗಳದ ಫುಲ್ ಕಥೆಗಳನ್ನು ಹೇಳ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.